ನನಗೆ ಫೋನ್ ಬಂತು, ಮಿನರ್ವಾ ಮಿಲ್ಲಲ್ಲಿ ಆಡಿಷನ್ ನಡೀತಿದೆ, ಬಾ ಮಗ ಹೋಗೋಣ ಅಂತ ಶ್ರೀಧರ್ ಅನ್ನೋನು ನನ್ನ ಫ್ರೆಂಡ್ ಕಾಲ್ ಮಾಡ್ದ.
ಹ್ಮ್ ಹ್ಮ್
ಮಗ ನಂಗೆ ಫ್ರಸ್ಟ್ರೇಷನ್ ಆಗ್ಬಿಡುತ್ತೆ ಮಗ, ಆಡಿಷನ್ಸ್ ಕೊಟ್ಟು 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 ನನ್ನನ್ನು ಬಿಟ್ಬಿಡು ಅಂತಂದೆ. ಇಲ್ಲ ಮಗ, ನನ್ನ ಬೈಕು ಕೆಟ್ಟೋಗಿದೆ, ಅವನದು ಪಲ್ಸರ್ ಇತ್ತು, ನನ್ನ ಪಲ್ಸರ್ ಬೈಕ್ ಕೆಟ್ಟು ಇಟ್ಟು ಮಡುಗು ಹತ್ರ ರೂಮ್ ಇದ್ದಿದ್ದು, ಬೈಕ್ ಕೆಟ್ಟೋಗಿದೆ, ಬಾ ಬೈಕ್ ಎತ್ಕೊಂಡು ಹೋಗಿ ಬರೋಣ ಅಂತ.
ಹ್ಮ್
ಸರಿ, ಬೈಕ್ ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು, ಆ ಬೇಕ್ರಿ ಹತ್ರ ಮಾಮೂಲಿ ಅದ್ರದ್ದು ನೀನು ಬಿಲ್ ಕಟ್ಟಬೇಕು, ಲೇಟ್ ಆಯಿತು ಅಂದರೆ ಊಟ ಕೊಡಿಸ್ಬೇಕು ಅಂತಂದು, ಹಂಗಾದರೆ ಬರ್ತೀನಿ ಅಂತ ಗಾಡಿ ಎತ್ಕೊಂಡು ಇದು ಅಂದ್ಕೊಂಡು ರೆಡಿಯಾಗಿ ಹೋದೆ.
ಹ್ಮ್ ಹಂಗಾದ್ರೆ ಬರ್ತೀನಿ ಅಂತ. ಹಾಂ
ಮಿರರ್ ಮಿಲ್ಲಲ್ಲಿ ಒಂದು ಎಪ್ಪತ್ತು ಎಪ್ಪತ್ತೈದು ಜನ ಎಲ್ಲ ಸ್ಕ್ರಿಪ್ಟ್ ಎತ್ಕೊಂಡು ಬಾಡಿ ಬಿಲ್ಡರ್ಸು ಲೈಕ್ ಕೂದಲು ಬಿಟ್ಕೊಂಡು ಪಾಪ ಎಲ್ಲರೂ ಪ್ರಯತ್ನ ಪಡ್ತಿರೋರು ಅಂದರೆ ಆಡಿಷನ್ಗೆ.
ಹ್ಮ್ ಹ್ಮ್ ಹ್ಮ್
ನಾನು ನೋಡಿದೆ ಇಷ್ಟೊಂದು ಜನ ಇದ್ದಾರಾ ಅಂತ ನಾನು ಡೈರೆಕ್ಟಾಗಿ ನುಗ್ಗಿದೆ.
ಹ್ಮ್
ಡೈರೆಕ್ಟಾಗಿ ನುಗ್ಗಾದ್ಮೇಲೆ ನನಗೆ ಗೊತ್ತಿಲ್ಲ ಯಾರು ಅಂತ.
ಹ್ಮ್
ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಿದ್ದಿದ್ದು sir Prashanth Neel sir, Ram sir ಅಂತ ಕೋ ಡೈರೆಕ್ಟ್ರು ಕೂತ್ಕೊಂಡು ಬರ್ಕೊಂಡು ಹೆಸರುಗಳು ಇದು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಡೈರೆಕ್ಟಾಗಿ ಸಾರಿ ಸರ್, ನನಗೆ ಟೈಮ್ ಇಲ್ಲ, ನಾನು ಊರಿಗೆ ಹೋಗಬೇಕು, ಹಾಗಾಗಿ ನಾನು ಬಂದ್ಬಿಟ್ಟೆ, ಕ್ಷಮೆ ಇರಲಿ, ನಾನು ನಿಮ್ಗೆ ಆಡಿಷನ್ ಕೊಡೋದು.
ಹ್ಮ್
ಸರಿ, ಆಮೇಲೆ ಥಿಯೇಟ್ರದ್ದು ಏನು ಎತ್ತ ಅಂದರು, ಥಿಯೇಟ್ರದ್ದು ಒಂದಷ್ಟು ಡೈಲಾಗ್ ಹೇಳಿದೆ. ಅದಾದಮೇಲೆ ಈ ಸ್ಕ್ರಿಪ್ಟ್ ತೊಗೋ, ನಿನಗೆ ಹೆವಿ ಗಾನ್ಸಲಿ ಅಂದರೆ ಒಂದು ಸ್ವಲ್ಪ ಯಾರ ಮಾತು ಕೇಳಲ್ಲ, ಇವರ್ದ ಲೈಕ್ ಆ ಥರದ್ದೆಲ್ಲ ಹೇಳ್ದಾಗ ಸ್ಕ್ರಿಪ್ಟೇನು ಬೇಡ ಸರ್, ರೆಡಿ ಸರ್ ಅಂತಂದು.
ಹ್ಮ್ ಹ್ಮ್
ಅಲ್ಲಿ ಸ್ಪಾಂಟೇನಿಯಸ್ ಒಂದಷ್ಟೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಕ್ಯಾಮ್ರಾ ತಿರುಗೋ, ಏ ಏನೋ ಮಾಡ್ತಿದ್ಯಾ, ನೀನೇನು ಗುರೈಸ್ತಿದ್ಯಾ, ಈ ಥರದ್ದು ಒಂದಷ್ಟು ಮಾಡಿದೆ. ಮಾಡಿದಾದಮೇಲೆ ಈ ನಂಬರ್ ನಿಮ್ಮದೇನಾ ಡೆಫಿನೆಟ್ಲಿ ಅಂತಂದರು.
ಹ್ಮ್
ಹೌದು ಸರ್, ಇದು ಕನ್ಫರ್ಮ್ ನಂಬರು ಅಂತಂದೆ.
ಹ್ಮ್ ಹ್ಮ್
ಬೇರೆದು ಯಾವುದು ಇಲ್ಲ ಸರ್, ಈ ನಂಬರ್ಗೆ ಕಾಲ್ ಮಾಡಿ.
ಹ್ಮ್
ಟೂ ಮಂತ್ಸ್ ಆದಮೇಲೆ ಮತ್ತೆ ಕಾಲ್ ಬಂತು. ಮತ್ತೆ ಪ್ರಶಾಂತ್ ನೀಲ್ ಸರ್ ಮನೇಲಿ ಇದೇ ಥರ ಒಂದು ಸೋಫಾ ಹಾಕಿ ಆ ಫ್ಲ್ಯಾಟಲ್ಲಿ ಹಂಗೆ ಮತ್ತೆ ಇನ್ನೊಂದು ಸಲ ಆಡಿಷನ್ ಆಯಿತು, ಡೈಲಾಗ್ಸು ಅದೆಲ್ಲ, ಆಮೇಲೆ ಶೂಟಿಂಗ್ ಆಯಿತು.
ಹ್ಮ್
ಇದು ಕತೆ. ಅವನು Thank you Sridhar, ಅಲ್ಲಿ ನಮ್ದು ಹೌದು
ಸೂಪರ್. <laughs> ಆಮೇಲೆ ನೀವು ಅದು ಊಟ ಪೆಟ್ರೋಲ್ ಎಲ್ಲ ಆಯ್ತಾ ಸರ್?
ಆಯಿತು, ಬಿಡಲ್ಲ, ಇಲ್ಲಾಂದರೆ ಗಾಡಿ ಮುಂದೆನೇ ಹೋಗಲ್ಲ.
<laughs>
ಊಟ ಆಗಿಲ್ಲ, ಎಗ್ ಪಪ್ಸು ಮತ್ತು ಆವತ್ತಿಗೆ ಮಾಜಾ ಅನ್ನೋದು ಫೇಮಸ್ ಇತ್ತು.
ಹ್ಮ್ ಅದೆಲ್ಲ ಸಾರ್ಟ್ ಆಯಿತು.
ಒಂದು ಎಗ್ ಪಪ್ಸು ಮಾಜಾ, ಆಮೇಲೆ ಅದಾಯಿತು, ಅದೊಂದು ಎರಡು ಮೂರು ಆಯಿತು.
ನೀವು ಪುನೀತ್ ಸರ್ಗೆ ಇಂಟ್ರೋ ಕೊಡೋ ಅಂಜನಿ ಪುತ್ರ, ಸಾರಿ ಅಂಜನಿ ಪುತ್ರ, I guess ಅದು ಸಿಕ್ಕಾಪಟ್ಟೆ ಫೇಮಸ್ ಆದಂಥ ಒಂದು, ಅಂದರೆ ನಿಮ್ಮ ಡೈಲಾಗ್ ಹೇಳಿದ್ದು ಆ್ಯಂಡ್ ಅಪ್ಪು ಸರ್ ಜೊತೆ ನೀವು ಆ್ಯಕ್ಟ್ ಮಾಡಿದ್ರಿ.
ಅಂಜನಿ ಪುತ್ರ ಹೌದು. ಅವರು ಅವರು ಅದು ಎಷ್ಟೋ ಕೋಟ್ಯಾಂತರ ಅಭಿಮಾನಿಗಳು ಅಭಿಮಾನಿಗಳ ಪಾತ್ರ ನಾನು ಮಾಡಿದೆ ಅಂತ ಅನ್ಸುತ್ತೆ.
ಹೌದು, ಖಂಡಿತ.
ಎಷ್ಟು ಅಪ್ಪು ಸರ್ದು ಎಷ್ಟೋ ಕೋಟ್ಯಾಂತರ ಅಭಿಮಾನಿಗಳ ಪಾತ್ರ ಅಭಿಮಾನಿಯಾಗಿ, ನಾನು ಒಬ್ಬ ಅಭಿಮಾನಿಯಾಗಿ, ನಾನು ಅವರಿಗೆ ದೊಡ್ಡ ಅಭಿಮಾನಿಯಾಗಿ ನನಗೆ ಆ ಪಾತ್ರ ಸಿಕ್ಕಿದ್ದು, ಹರ್ಷ ಮಾಷು ನನಗೆ ಆ ಪಾತ್ರ ಕೊಟ್ಟಿದ್ದು ಸಿಕ್ಕಾಪಟ್ಟೆ ಗ್ರೇಟ್.
ಹಾಂ, ಹೌದು, ಎಸ್. ಆ್ಯಂಡ್ ಈಗ ಮಾತಾಡಲೇಬೇಕು ನಾವು, ನೀವು ಇವಾಗ ಬರೀ Ugram Manju ಆಗಿಲ್ಲ, Ugram Max Manju ಆಗಿದ್ದೀರಾ.
ಹೌದು
ನನಗೆ ನೆನಪಿದೆ, ನಾನು ಥಿಯೇಟ್ರಿಗೆ first day first first day night show ನೋಡೋಕ್ಕೆ ಹೋದಾಗ ನಿಮ್ಮ ಎಂಟ್ರಿಗೆ ಅನದರ್ ರೌಂಡ್ ಆಫ್ ಏನಂತಾರೆ ಚಪ್ಪಾಳೆ, ವಿಸಲ್ಲು ಎಲ್ಲ ಹೊಡಿತಿದ್ದಾರೆ. ಅಂದರೆ ನನ್ಗೆ ನನಗೆ ಎಲ್ಲೋ ಬೇಜಾರಾಗ್ತಿತ್ತು, ಅಯ್ಯೋ ಇದನ್ನ ನೋಡೋಕೆ ಅವ್ರು big boss ಮನೆ ಒಳಗಿದ್ದಾರಲ್ಲ, ಛೇ ಅವ್ರಿಗೆ ಇದು ಮಿಸ್ ಆಗ್ತಾ ಇದೆಯಲ್ಲ, ನನಗೆ ಒಂದು ಸೆಕೆಂಡ್ಗೆ ಅನಿಸಿತ್ತು.
<laughs> ಹೌದು ಹೌದು, ಅದು ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಂಡೆ ನನಗೆ.
ಜನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ನಿಮ್ಮ ಪರ್ಫಾರ್ಮೆನ್ಸ್ನ.
ಹೌದು, ಸುಮಾರು ಜನ ಹೇಳಿದ್ರು ಅದು ಅದು ಮಿಸ್ ಮಾಡ್ಕೊಂಡಿವಿ ಅಂತ, because ಅಣ್ಣನೇ ಹೇಳಿದ್ರು.
ಹೌದು. ಅಲ್ಲ, ಆ ಮೂಮೆಂಟಲ್ಲಿ I guess ಅಂದರೆ ಮೇ ಬಿ ನೀವು big boss ಮನೇಲಿ ಇದ್ದಿದ್ದು, ಎಂಟರ್ಟೈನ್ ಮಾಡ್ತಿದ್ದಿದ್ದು ಎಲ್ಲ ಆ್ಯಡೆಡ್ ಅಡ್ವಾಂಟೇಜ್ ಆಗೇ ಬಂದಿದೆ.
Shanvi ಎಲ್ಲ ಆ್ಯಡ್ ಆಗಿದೆ. ಹೌದು ಹೌದು, ಆ್ಯಡ್ ಆಗಿದೆ.
ಶೂಟಿಂಗ್ ಸಮಯದಲ್ಲಿ, ಲೈಕ್ Max ಮೂವಿ ಶೂಟಿಂಗ್ ಸಮಯ, because ಅದು ಒನ್ ನೈಟ್ ಸ್ಟೋರಿ ಆಗಿರೋದ್ರಿಂದ ಯಾವ್ದಾದ್ರು ಪರ್ಟಿಕ್ಯುಲರ್ ಡೇ ತುಂಬ ಮೆಮೊರಬಲ್ ಆಗಿ ಮೆಮೊರಬಲ್ ಆಗಿತ್ತು, ಈ ಶೂಟ್ ಎಂಜಾಯ್ ಮಾಡಿದ್ವಿ ಈ ದಿನನ ಅಂತ ಯಾವ್ದಾದ್ರು ಒಂದು ದಿನ ಹೇಳೋದಾದ್ರೆ?
ಅಕ್ಟೋಬರ್ ಟೆಂತ್ ನನ್ನ ಬರ್ಡೇ.
ಹ್ಞೂ
ಮಹಾಬಲಿಪುರಂ ಸೆಟ್ ಹಾಕಿರ್ತೀವಿ. ಮಹಾಬಲಿಪುರಮಲ್ಲಿ ಅಣ್ಣ ಬರ್ತಾರೆ.
ಹ್ಞೂ
ಪೊಲೀಸ್ ಸ್ಟೇಷನ್ ಎದುರುಗಡೆ ಸುಂದರ್ ಸರು ಮತ್ತು ವೀಣಾ ಮೇಡಮ್ ಆಟೋದಲ್ಲಿ ಇಳಿದು ಬರುವಂಥ ಸೀನು, ಇವರು ಇಳೆ ಅರಸನ್ ಸರ್ ಹಿಂಗೆ ಹೋಗುವಂಥ ಸೀನು, ಅಲ್ಲಿ ಮಾರ್ಕಿಂಗ್ ಕೊಟ್ಟು ಒಂದಷ್ಟು ಎಕ್ಸ್ಪ್ರೆಷನ್ ಏನೋ ತೊಗೋತಾ ಇರ್ತಾರೆ.
ಹ್ಞೂ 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 ಹೌದು, ಹಾಂ, ಸೀನು. ಹ್ಞೂ ಹ್ಞೂ ಹಾಂ
ಅಣ್ಣ ಕರಿತಿದ್ದಾರೆ ಬರಬೇಕು ಅಂತ ಹೋಗ್ತೀನಿ. ಅಲ್ಲಿ ಹೋದರೆ ಕೇಕ್ ರೆಡಿ ಇರುತ್ತೆ, ಕೇಕೆಲ್ಲ ರೆಡಿ ಇಟ್ಟಿರ್ತಾರೆ.
ಹ್ಞೂ ಹ್ಞೂ <laughs> ಹ್ಞೂ
ಅಣ್ಣ ಬಾರೋ ಅಂತಾರೆ, ಕೇಕ್ ಕಟ್ ಮಾಡಿಸ್ತಾರೆ. ನನ್ನ ಬರ್ಡೇ ಆವಾಗ ಆ ವ್ಯಕ್ತಿ ಒಂದು ಟೈಮ್ ತೊಗೊಂಡು ಒಂದು ಕೇಕ್ ತೊಗೊಂಬಂದು ನನಗೋಸ್ಕರ ಅರೇಂಜ್ ಮಾಡಿ ಎಲ್ಲರನ್ನೂ ಕರೆದು ಇಡೀ ಟೀಮನ್ನು ಕೇಕ್ ಕಟ್ ಮಾಡಿಸೋವಂಥದ್ದು.
ಹ್ಞೂ
ಆ ಕೇಕ್ ಕಟ್ ಮಾಡಿದ್ದಾಗಿದ್ದ ಕೂಡಲೇ ಅವರೇ ಬಂದು ಆ ಸೀನ್ನ ಡೈರೆಕ್ಷನ್ ಮಾಡ್ತಾರೆ.
ಓಹ್,
ಹಾಂ, ನನಗೆ ಹಿಂಗಿರ್ತೀನಿ, ಹಿಂಗೆ ತಿರುಗಿ ನೋಡ್ಬಿಟ್ಟು ಹಿಂಗೇನು ಇಷ್ಟೇ ಇಷ್ಟು ಇಷ್ಟು ಮಾತ್ರನು ಅಣ್ಣ ಸರ್ ಹಾಸ್ಪಿಟ್ಲಲ್ಲಿ ಇದ್ದೀರಿ ಅಂದರು ಇಲ್ಲೇನು ಬರ್ತಿದ್ದಾರೆ ಅಂದ್ರೆ ಆ ಡೈಲಾಗ್ ಆಟೋದಲ್ಲಿ ನೋಡ್ಬಿಟ್ಟು ಅದನ್ನು ಹೇಳೋದು, ಆ ಎಕ್ಸ್ಪ್ರೆಷನ್ ಕೊಡ್ತೀನಿ, ಆ ಎಕ್ಸ್ಪ್ರೆಷನ್ ಹಾಂ ಚೆನ್ನಾಗಿ ಬಂತು ಅಂತಾರೆ.
ಹೌದು ಹೌದು ಹೌದು.
ಮತ್ತು ಲೈಕ್ ಆ ಆ ಡೇ ಅಂತೂ ಮರೆಯೋಕ್ಕಾಗಲ್ಲ.
ಓ, <laughs>
ಅಂದರೆ ಬಡ ದಿನ ಕೇಕ್ ಕಟ್ ಮಾಡಿದ ಕೂಡಲೇ ಮತ್ತೆ ಅವ್ರ ಡೈರೆಕ್ಷನ್ ಮತ್ತೆ ಇದು.
ಎಸ್.
ಮತ್ತು ಈ ವರ್ಷ big boss ಮನೇಲಿ ಬರ್ಡೇ ಆಗುತ್ತೆ, ಗಿಫ್ಟ್ ಕಳಿಸ್ತಾರೆ, ಕೇಕ್ ಕಳಿಸ್ತಾರೆ.
<laughs>
ಸೊ ಸ್ವೀಟ್ ಅದು.